ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವವೇ ನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವವೇ ನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ದಿವ್ಯ ಸನಾತನ ಸಂಸ್ಕೃತಿಗೆ ವೇದ ಪುರಾಣವೇ ಸಾಕ್ಷಿಗಳು, ಹಿಂದುವಿನುನ್ನತಿಯವನತಿಗೆ ಸಾಕ್ಷಿ ಹಿಮಾದ್ರಿಯ ಶಿಖರಗಳು. ಅಂಜುವ ಎದೆಯಲ್ಲಿ ಧೈರ್ಯದಿ ಕಂಡು ಉರಿಸುವ ಮುಂದಿನ ಮಾಲುಗಳು, ಉರಿಸುವ ಮುಂದಿನ ಮಾಲುಗಳು. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವವೇ ನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಆಸುರ ಲೋಕವ ಮೀರಿಸುವ ನಾಡಿಗೆ ಧುಮುಕಿದ ಭಾಗೀರಥಿ, ಭಾರತ ಮಾತೆಯ ಸಂಘದಲ್ಲಿ ಧನ್ಯತೆಯಾದಿಯ ಭಾಗ್ಯವತಿ. ಹಿಂದೂ ದೇಶದ ಕಣ ಕಣ ಜನಮನ ಪಾವನಗೊಳಿಸಿದ ಪುಣ್ಯವತಿ, ಪಾವನಗೊಳಿಸಿದ ಪುಣ್ಯವತಿ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವವೇ ನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಸೋಲೆ ಗೆಲುವಿನ ಸೋಪಾನ, ದುಡುಕದೆ ನಡೆ ನೀ ಜೋಪಾನ. ನೋವಲ್ಲಿ ನೊಂದಿಯ ಬಂಧುವಿಗೆ ನೀಡುತ್ತ ಧೈರ್ಯವ ಸಮಾಧಾನ. ಮಾತೆಯ ಗೌರವ ರಕ್ಷಣೆಗಾಗಿ ಮುಡಿಪಾಗಿರಲೆನ್ಮಯ ಪ್ರಾಣ, ಮುಡಿಪಾಗಿರಲೆನ್ಮಯ ಪ್ರಾಣ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವವೇ ನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವವೇ ನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ.